ಮಾತಾಡೋ ಬಗ್ಗೆ ಕೇಳಿದ್ರು. ನಾನು ಕೇಳಿದ್ವಲ್ಲ ನೀವು
ಈಗ ಕೆಲವರು ಮಹಿಳೆಯರು ಹೇಳ್ತಾ ಇದ್ದಾರೆ, ರೀ ನಾವೇನು ನಿಮಗೆ ಬಸ್ಸಲ್ಲಿ ಫ್ರೀ ಹೋಗಿ ಕೇಳಿದ್ವೇನ್ರಿ ನಾವು ಅಂತ ಹೇಳ್ತಾ ಇದ್ದಾರೆ. ಗೃಹಲಕ್ಷ್ಮಿ ಕೇಳಿದೀವಾ ಅಂತ ಹೇಳ್ತಾ ಇದ್ದಾರೆ.
ಏನು ಕೇಳಿಲ್ಲ, ಕೊಟ್ಟಿರೋದು ನೀವು ತೆಗೆದುಕೊಂಡಿಲ್ಲ
ಒಂದ್ ಕಡೆ ಕರೆಂಟನ್ನ ಗೃಹಲಕ್ಷ್ಮಿ ಗೃಹ ಜ್ಯೋತಿ ಕೊಟ್ಟು, ಇನ್ನೊಂದ್ ಕಡೆ ಎಲ್ಲ ಸಣ್ಣ ಪುಟ್ಟ ಏನ್ ಫ್ಯಾಕ್ಟ್ರಿಗಳಿದ್ದಾರೆ, ದೊಡ್ಡ ದೊಡ್ಡ ಫ್ಯಾಕ್ಟ್ರಿಗಳಿದ್ದಾರೆ, ಅಲ್ಲಿಗೆ ಡಬಲ್ ತ್ರಿಬಲ್ ಕರೆಂಟ್ ಚಾರ್ಜ್. ಈಗ ನಮ್ಮ ಕಾಲೇಜು ಸ್ಕೂಲ್ಗೆ ಎಲ್ಲ 1,500 ಬರ್ತಿತ್ತು ತಿಂಗಳಿಗೆ, ಈಗ 3,000 ಬರ್ತಾ ಇದೆ KEB bill. ಇಲ್ಲಿ ಕಮ್ಮಿ ಮಾಡಿದ್ರು, ಅಲ್ಲಿ ಡಬಲ್. ಈಗ ಅವರೆಲ್ಲ ಓಟ್ ಹಾಕ್ತಾರ? ಕಾಲೇಜ್ನವರು, ಸ್ಕೂಲ್ನವರು, ಫ್ಯಾಕ್ಟ್ರಿಯವರು, ದೊಡ್ಡ ದೊಡ್ಡ ಇಂಡಸ್ಟ್ರಿಯಲಿಸ್ಟು ಅವರೆಲ್ಲ ಓಟ್ ಹಾಕ್ತಾರ? ಹಾಗಾದ್ರೆ ಆಟೋದವ್ರಿಗೆ ಎಷ್ಟು ಅನ್ಯಾಯ ಆಯ್ತು. ಹಾಗಾಗಿ ಅವ್ರು ಮಾಡಿರ್ಲಿ ಚಿಂತೆ ಇಲ್ಲ, ಆದ್ರೆ ಸರಿಯಾದ ರೀತಿಯಲ್ಲಿ.
ದಿನನಿತ್ಯ ಕುಡಿಯೋರಿಗೆ ಒಂದು ಬಾಟ್ಲಿಗೆ ಎಷ್ಟು ಮಾಡೋರು ಗೊತ್ತಾ?
ಹಾ, 40 ರೂಪಾಯಿ ಇದ್ದಿದ್ದು 90 ರೂಪಾಯಿ ಆಗಿದೆ ಅಂತೆ ಒಂದು ಕ್ವಾರ್ಟರ್ ಎಣ್ಣೆ ಇವತ್ತು.
50 ರೂಪಾಯಿ ಕೊಡೋರಲ್ಲ. ಹೌದೌದು, ಅವರೇ ಕೇಳ್ತಾ ಇದ್ರು ನಿನ್ನೆ, ಅವರೇ.
ಯಾವ ರೀತಿನಲ್ಲಿ ರೈತ ವಿರೋಧಿ ನಡ್ಕೊಳ್ತಾ ಇದೆ ಅಂತ ಹೇಳೋದಕ್ಕೆ ಒಂದಷ್ಟು ಉದಾಹರಣೆಗಳನ್ನ ಕೊಟ್ಟಿದ್ದಾರೆ. ಈ ಸರ್ಕಾರ ಬಂದ ಮೇಲೆ ಕೃಷಿ ಸಮ್ಮಾನ್ ಯೋಜನೆ 4,000 ರೂಪಾಯಿ ನಿಲ್ಸಿದ್ದಾರೆ. ರೈತರುಗಳಿಗೆ ಬರ್ಬೇಕಾಗಿದ್ದಂತ ಪ್ರೋತ್ಸಾಹಧನ, ಹಾಲಿನ ಪ್ರೋತ್ಸಾಹಧನ ನಿಲ್ಸಿದ್ದಾರೆ. ಈ ಸರ್ಕಾರ ಬಂದ ಮೇಲೆ ಇಡೀ ನಮ್ಮ ರಾಜ್ಯಕ್ಕೆ ಬರ ಬಂದಿದೆ. ಈ ಸರ್ಕಾರ ಬಂದ ಮೇಲೆ 875ಕ್ಕೂ ಹೆಚ್ಚು ಜನ ರೈತರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಅಣ್ಣ ಹೇಳಿದ ತರ ಇದು ಬರೀ ರೈತ ವಿರೋಧಿನ ಅಲ್ಲ, ದಲಿತ ವಿರೋಧಿನೂ ಕೂಡ ಹೌದು. ಈ ಸರ್ಕಾರ ಬಂದ ಮೇಲೆ ಸರಿಸುಮಾರು 11,144 ಕೋಟಿ ದಲಿತರಿಗೆ ಮೀಸಲಿಟ್ಟಿದ್ದ ಹಣವನ್ನ ಗ್ಯಾರಂಟಿ ಯೋಜನೆಗಳಿಗೆ ವರ್ಗಾಯಿಸ್ಕೊಂಡೈತೆ. ಬರೀ ದಲಿತ ವಿರೋಧಿ ಸರ್ಕಾರನ ಇಲ್ಲ. ಈ ಸರ್ಕಾರ ಬಂದ್ಮೇಲೆ ಮಹಿಳೆಯರ ಮೇಲೆ ದೌರ್ಜನ್ಯಗಳು ಜಾಸ್ತಿ ಆಗ್ತಾ ಇದಾವೆ, ಮಹಿಳೆಯರ ಮೇಲೆ ನಡೀತಾ ಇರೋಂಥ ಹಲ್ಲೆ ಪ್ರಕರಣಗಳು ಜಾಸ್ತಿ ಆಗ್ತಾ ಇದಾವೆ, ಪ್ರತಿಯೊಂದೂ ಕೂಡ ಭಯೋತ್ಪಾದಕ ಚಟುವಟಿಕೆಗಳು ಜಾಸ್ತಿ ಆಗ್ತಾ ಇದಾವೆ. ಇದು ಬರೀ ರೈತ ವಿರೋಧಿ ಅಥವಾ ಬರೀ ಕಾಂಗ್ರೆಸ್ ಸರ್ಕಾರ ಅಂದ್ರೆ ಮೋಸ, ಕಾಂಗ್ರೆಸ್ ಸರ್ಕಾರ ಅಂದ್ರೆ ಬೆನ್ನುಗ್ ಚೂರಿ ಹಾಕಂತ ಕೆಲಸ, ಈ ಇಷ್ಟೂ ಕೆಲಸಗಳನ್ನು ಕೂಡ ಕಾಂಗ್ರೆಸ್ ಸರ್ಕಾರ ಈಗಲ್ಲ ಮೊದ್ಲಿಂದನೂ ಮಾಡ್ಕೊ ಬಂದಿದೆ. ಕಳೆದ ಬಾರಿ ತಾವೆಲ್ಲ ನೋಡಿರ್ಬೋದು, ಈಗ NDA ಮೈತ್ರಿಕೂಟಕ್ಕೆ ನಾವೆಲ್ಲರೂ ಕೂಡ ಇಲ್ಲಿ ಕುಳಿತಿರುವಂತ ತಾವೆಲ್ಲರೂ ಕೂಡ ಮೋದಿಯವ್ರನ್ನ ಮತ್ತೊಮ್ಮೆ ಮೂರನೇ ಸರಿ ಪ್ರಧಾನಿ ಮಾಡ್ಬೇಕು ಅಂತೇಳಿ ನಾವೆಲ್ಲ ಸಂಕಲ್ಪ ಮಾಡ್ಕೊಂಡು ತಾವೆಲ್ಲರೂ ಇಲ್ಲಿ ಬಂದು ಕುಳಿತಿದ್ದೀರಿ. ಇವತ್ತು NDA ಮೈತ್ರಿ ಭಾಗವಾಗಿ JDS ಪಕ್ಷನೂ ಕೂಡ ಇವತ್ತು ನಮ್ಮ ಜೊತೆನಲ್ಲಿ ಕೈ ಜೋಡಿಸೈತೆ. ಅವತ್ತಿಂದ ಇವತ್ತಿನ ತನಕನೂ ಕೂಡ ಕಾಂಗ್ರೆಸ್ ಬರೀ ಮೋಸ ಮಾಡ್ಕೊಂಡ್ ಬಂದಿದೆ ಬಿಟ್ರೆ ಯಾವುದೇ ಕಾರಣಕ್ಕೂ ಅದು ನಂಬಿಕೆಗೆ ಅರ್ಹವಾದಂತ, ಜನರಿಗೆ ಒಂದು ನಂಬಿಕೆಗೆ ಅಥವಾ ವಿಶ್ವಾಸಕ್ಕೆ ಘಾತಕವಾದ ಪಕ್ಷ ಯಾವ್ದಾದ್ರು ಇದ್ರೆ ಅದು ಕಾಂಗ್ರೆಸ್ ಪಕ್ಷ. ಇವತ್ತು ದೇವೇಗೌಡರು ಪ್ರಧಾನ ಮಂತ್ರಿ ಆಗಿದ್ದಾಗ ಅವರು 10 ತಿಂಗಳು ಆಡಳಿತ ಕೊಡ್ಬೇಕಾದ್ರೆ ಅವತ್ತೂ ಕೂಡ ಪ್ರಧಾನ ಮಂತ್ರಿ ದೇವೇಗೌಡರನ್ನ ಕೆಳಗಡೆ ಇಳಿಸಿದ್ದು ಯಾರು? ಕಾಂಗ್ರೆಸ್ ಪಕ್ಷ. ಕೆಳಗಡೆ ಅವರೇ ತಾನೇ ಮೋಸ ಮಾಡಿ ಕೆಳಗಡೆ ಇಳಿಸಿದ್ದು.
ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗಿದ್ರು, ಆಡಳಿತ ಮಾಡ್ತಾ ಇದ್ರು. ಅವತ್ತೂ ಕೂಡ ಸಂಚು ಮಾಡಿ ಅಲ್ಲಿದ್ದಂತ ಶಾಸಕರನ್ನ ಪಕ್ಷಕ್ಕೆ ಕಳಿಸಿ ಬೇರೆ ಕಡೆ ರಾಜೀನಾಮೆ ಕೊಡಿಸಿ ಅವತ್ತು ಕೆಳಗಡೆ ಇಳಿಸಿದ್ ಯಾರು? ಕಾಂಗ್ರೆಸ್ ಪಕ್ಷ. ಲಾಸ್ಟ್ ಟೈಮು ನಿಖಿಲ್ ಕುಮಾರಸ್ವಾಮಿನ ಎಲೆಕ್ಷನ್ ನಿಲ್ಲಿಸಿ ಇಲ್ಲಿ ಎರಡೂ ನಾವು ಸಮ್ಮಿಶ್ರ ಸರ್ಕಾರದ ಜೋಡೆತ್ತು ಅಂತ ಕೈ ಎತ್ಕೊಂಡು ಓಡಾಡಿ ಕಾಂಗ್ರೆಸ್ ಪಕ್ಷದ ಓಟ್ಗಳೆಲ್ಲಾನು ಯಾರಿಗ್ ಹಾಕ್ಸಿದ್ರು? ಈ ಸರಿನೂ ನೀವು ನೋಡಿ, ಅವರು ಯಾರು ಜೊತೆಲಿ ಇರ್ತಾರೋ ಅವ್ರಿಗೆ ಮೋಸ ಮಾಡೋದು, ಸುಳ್ಳು ಹೇಳೋದು, ಬೆನ್ನುಗ್ ಚೂರಿ ಹಾಕೋ ಕೆಲಸನ ಕಾಂಗ್ರೆಸ್ ಪಕ್ಷ ಅವತ್ತಿಂದ ಇವತ್ತಿನ ತನಕನೂ ಮಾಡ್ಕೊಂಡ್ಬಂದಿದೆ. ಅದಕ್ಕೆ ತದ್ವಿರುದ್ಧವಾಗಿ ನಮ್ ಬಿಜೆಪಿ ನೋಡಿ, ಅವತ್ತು ಕೂಡ ಕುಮಾರಸ್ವಾಮಿನ ಮುಖ್ಯಮಂತ್ರಿ ಮಾಡೋದು ಯಾರು? ನಮ್ ಬಿಜೆಪಿ. ಯಡಿಯೂರಪ್ಪರ್ನ ಅವತ್ತು ಅಷ್ಟು ಜನ ಯಡಿಯೂರಪ್ಪರ ಜೊತೆನಲ್ಲಿ ಸಪೋರ್ಟ್ ಕೊಟ್ಟದಕ್ಕೆ ಕುಮಾರಸ್ವಾಮಿ ಅವರು ಪ್ರಪ್ರಥಮವಾಗಿ ಮುಖ್ಯಮಂತ್ರಿ ಆಗೋದಕ್ಕೆ ಕಾರಣ ಆಗೋದು. ನಮ್ ಬಿಜೆಪಿ ಪಕ್ಷ ಅವತ್ತೇನಾದ್ರು ಮೋಸ ಮಾಡಿತ್ತಾ? ಯಾವುದೇ ಕಾರಣಕ್ಕೂ ಇಲ್ಲ. ಆಯ್ತಾ? ಲಾಸ್ಟ್ ಟೈಮು ನಾವು ಪ್ರಾಮಾಣಿಕವಾಗಿ ಕ್ಯಾಂಡಿಡೇಟ್ ಆಗ್ತಂತೆ ಎಲ್ಲಾ ಕಾರ್ಯಕರ್ತರು ಸುಮಲತಂಗ್ ಸಪೋರ್ಟ್ ಆಗಿ ನಿಂತಿದ್ವಿ, ಬಾಹ್ಯವಾಗಿ ಬೆಂಬಲ ಕೊಟ್ಟಿದ್ವಿ. ನಮ್ದು ಯಾರು ಕಾರ್ಯಕರ್ತರು ಒಬ್ರು ಮೋಸ ಮಾಡಿದ್ವಾ? ಇಲ್ಲ, ಸುಮಲತನ್ ಗೆಲ್ಸ್ಕೊಟ್ಟಿದೀವಿ. ಇವತ್ತು ಕೂಡ ಕುಮಾರಸ್ವಾಮಿ ಅವರು ಇಲ್ಲಿ ನಿಂತಿದ್ದಾರೆ. ನಮ್ ಇಲ್ಲಿರೋಂಥ ಎಲ್ಲಾ ಕಾರ್ಯಕರ್ತರು ಕೂಡ ನಮ್ ಬಿಜೆಪಿ ಕಾರ್ಯಕರ್ತರು, ಶಿಸ್ತಿನ ಸಿಪಾಯಿಗಳು, ಯಾವುದೇ ಕಾರಣಕ್ಕೂ ಒಂದೇ ಒಂದು ಓಟು ಕೂಡ ಕಾಂಗ್ರೆಸ್ಗೆ ಹೋಗದಂತೆ ಕುಮಾರಸ್ವಾಮಿ ಅವ್ರಿಗೆ ಹಾಕಿ ಕುಮಾರಸ್ವಾಮಿನ 100ಕ್ಕೆ 100 ಗೆಲ್ಸ್ಕೊಡ್ತಾರೆ ಅನ್ನೋ ವಿಶ್ವಾಸ ನನ್ನಲ್ಲಿದೆ. ಪಂಜಾಬಲ್ಲಿ ಏನಾಯ್ತು ಅಂತ ಗೊತ್ತಾಗ್ಬೇಕು ಅಂತಿದ್ರೆ ಒಂದಾ ಪೇಪರ್ ಬರ್ಬೇಕಿತ್ತು, ನಾವು ಪೇಪರ್ ಓದ್ಬೇಕಿತ್ತು, ಇಲ್ಲ ಯಾರು ರೇಡಿಯೋದಲ್ಲಿ ಕೇಳಿಸ್ಕೋಬೇಕಿತ್ತು.
ರೇಡಿಯೋ, ಆಕಾಶವಾಣಿ, ಆಕಾಶವಾಣಿ.
ಸಂಪರ್ಕದ್ದು ಸಮಸ್ಯೆ ಅಷ್ಟಿತ್ತು. ಇವತ್ತು ಮೊಬೈಲಲ್ಲಿ ಇಡೀ ಪ್ರಪಂಚದಲ್ಲಿ ಏನಾಯ್ತಾ ಇದೆ ಅಂತೇಳಿ ಇವತ್ತು ನೀವು ನೋಡ್ತಾ ಇರ್ತೀರಿ.
ಡಿಜಿಟಲ್ ಮಾಡ ಡಿಜಿಟಲಿ
2 ನಿಮಿಷ ಈಗ ಲೈವ್ ಎಲ್ಲೋ ಆಗ್ತಿರೋದ್ನು ಕೂಡ ಇವತ್ತು ನೋಡ್ತಾ ಇದ್ದೀರಿ ಅಂದ್ರೆ ಅದು ಅಭಿವೃದ್ಧಿ ಆಗಿರೋದು ಮೋದಿ ಸರ್ಕಾರದಿಂದ, ಮೋದಿಯವರಿಂದ.
ಇಲ್ಲಿ ನೋಡ್ತಾ ಇದ್ದಾರೆ ಮೋದಿಯವರಿಂದ.
ಪ್ರತಿ ಬೂತ್ಗೆ ಹೋಗಿ ಅಲ್ಲೇ 100 ಓಟ್ ಇದೆಯಾ ಒಂದು ಬೂತಲ್ಲಿ 51 ಓಟ್ ನಮಗೆ ಬರಬೇಕು. ಅಥವಾ 300 ಓಟ್ ಇದೆಯಾ 151 ಓಟು ನಮ್ಮ BJP ಬರಬೇಕು. ದಯಮಾಡಿ ಈ ಕೆಲಸ ಮಾಡಬೇಕು. ಮತ್ತು ಆವತ್ತು ಏನು 26 ತಾರೀಕು ಚುನಾವಣೆ ಇದೆಯಲ್ಲ, ಆವತ್ತು ಯಾರು ಮನೇಲಿರ್ತಾರೆ.